ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ತೊಂಬತ್ತನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು can be ಅನ್ನು ಪ್ಯಾಸಿವ್ ವಾಯ್ಸಲ್ಲಿ ಹೇಗೆ ಬಳಸಬಹುದು ಅನ್ನೋದನ್ನು ಕಲಿಯೋಣ, ಸರಿನಾ? ಈಗ ಇಲ್ಲೊಂದು ವಾಕ್ಯ ಇದೆ,
He can lift this ಅಂತ, ಅಂದರೆ ಅವನು ಇದನ್ನು ಎತ್ತಬಲ್ಲನು ಅಂತ. ಇದರ ಅರ್ಥ ನಿಮ್ಗೆ ಗೊತ್ತುಂಟು, ಇದನ್ನು ರಚಿಸ್ಲಿಕ್ಕೂ ನಿಮ್ಗೆ ಗೊತ್ತುಂಟು ಅಲ್ವಾ? ನಾವು ಮುಂಚೆನೆ ಕಲ್ತಾಗಿದೆ. ಇಲ್ಲಿ ನಾವು ಏನು ಹೇಳ್ತಾ ಇದ್ದೇವೆ ಅಂದರೆ, ಅವನಿಗೆ ಇದನ್ನು ಎತ್ತುವ ಸಾಮರ್ಥ್ಯ ಉಂಟು ಅಂತ. He can lift this ಅಂದರೆ ನಾವು ಇಲ್ಲಿ ಅವನ ಬಗ್ಗೆ ಮಾತನಾಡ್ತಿದ್ದೇವೆ, ಅವನ ಸಾಮರ್ಥ್ಯದ ಬಗ್ಗೆ ಮಾತನಾಡ್ತಿದ್ದೇವೆ, ಆಯ್ತಾ? He can lift this, ಇಲ್ಲಿ ಫೋಕಸ್ ಯಾವುದ್ರ ಮೇಲೆ ಅಂದರೆ ಹಿ, ಅವನ ಮೇಲೆ. ಅದೇ ನೀವೀಗ ಈ ಥರ ಹೇಳಿದರೆ, this can be lifted ಅಂತ ಹೇಳಿದರೆ ಇದನ್ನು ಎತ್ತಬಹುದು ಅಂತ ಆಗ್ತದೆ. ಇಲ್ಲಿ ನಾವು ಯಾವುದ್ರ ಬಗ್ಗೆ ಮಾತನಾಡ್ತಿದ್ದೇವೆ? ಇಲ್ಲಿ ನಾವು ಕ್ರಿಯೆಯ ಬಗ್ಗೆ ಮಾತನಾಡ್ತಿದ್ದೇವೆ. ಯಾರು ಇದನ್ನು ಎತ್ತಬಹುದು? ಯಾರಾದರೂ ಆಗಿರ್ಬೋದು. ನೀವು ಎತ್ತಬಹುದು, ನಾನು ಎತ್ತಬಹುದು, ಅವನೂ ಎತ್ತಬಹುದು, ಯಾರು ಬೇಕಾದರೂ ಎತ್ತಬಹುದು. ಇಲ್ಲಿ ಎತ್ತುವಂತಹ ಕ್ರಿಯೆಯ ಮೇಲೆ ಫೋಕಸ್ ಅಥವಾ ಗಮನ ಇರ್ತದೆ. He can lift this ಅಂದರೆ ಅವನು ಎತ್ತಬಲ್ಲನು ಅಂತ, ಅಂದರೆ ಅವನಿಗಾಗ್ತದೆ ಅಂತ. ಅವಳಿಗಾಗ್ತದಾ ಗೊತ್ತಿಲ್ಲ, ನಮಗಾಗ್ತದಾ ಗೊತ್ತಿಲ್ಲ, ಬೇರೆಯವರಿಗಾಗ್ತದಾ ಗೊತ್ತಿಲ್ಲ, ಅವನಿಗಾಗ್ತದೆ. ಅವನು ಇದನ್ನು ಎತ್ತಬಲ್ಲನು ಅಂದರೆ ಅವನಿಗೆ ಸಾಮರ್ಥ್ಯ ಉಂಟು ಅಂತ. ಅವನ ಬಗ್ಗೆ ಮಾತನಾಡ್ತಿದ್ದೇವೆ. ಇಲ್ಲಿ ಫೋಕಸ್ ಅವನ ಮೇಲೆ, ಯಾರು ಕ್ರಿಯೆ ಮಾಡ್ತಾರೋ ಅವನ ಮೇಲೆ. ಇಲ್ಲಿ this can be lifted ಅನ್ನುವ ವಾಕ್ಯದಲ್ಲಿ ಗಮನ ಇರುವಂಥದ್ದು, ಫೋಕಸ್ ಇರುವಂಥದ್ದು ಕ್ರಿಯೆಯ ಮೇಲೆ. ಯಾರು ಮಾಡ್ತಾರೆ ಆ ಕ್ರಿಯೆಯನ್ನು ಅವ್ರ ಮೇಲಲ್ಲ. This can be lifted, ಇದನ್ನು ಎತ್ತಬಹುದು ಯಾರು, ಯಾರಾದರೂ ಆಗಿರ್ಬೋದು, ಅದು ಮುಖ್ಯ ಅಲ್ಲ. ಇಲ್ಲಿ ಯಾರು ಎತ್ತುತ್ತಾರೆ ಅಥವಾ ಯಾರು ಎತ್ತಬಹುದು ಅನ್ನುವುದು ಮುಖ್ಯ ಅಲ್ಲ, ಎತ್ತುವುದು ಮುಖ್ಯ, ಎತ್ತಬಹುದು ಅನ್ನುವುದು ಮುಖ್ಯ ಅಷ್ಟೇ, ಸರಿನಾ? ಇದು ಆಕ್ಟಿವ್ ವಾಯ್ಸ್, ಇದು ಪ್ಯಾಸಿವ್ ವಾಯ್ಸ್. ಇನ್ನೊಂದು ಉದಾಹರಣೆ, we can win this game ಅಂದರೆ ನಾವು ಈ ಆಟವನ್ನು ಗೆಲ್ಲಬಹುದು, ಅಂದರೆ ನಮಗೆ ಈ ಆಟವನ್ನು ಗೆಲ್ಲಲು ಸಾಮರ್ಥ್ಯ ಇದೆ, ಸಾಧ್ಯ ಇದೆ ಅಂತೇಳಿ ಹೇಳುವಂಥದ್ದು. ಇಲ್ಲಿ ನಾವು ಮಾತನಾಡ್ತಿರುವುದು ನಮ್ಮ ಬಗ್ಗೆ. ಅವನು ಈ ಆಟವನ್ನು ಗೆಲ್ಬೋದಾ ಗೊತ್ತಿಲ್ಲ, ಅವಳು ಈ ಆಟವನ್ನು ಗೆಲ್ಬೋದಾ ಗೊತ್ತಿಲ್ಲ.
ನಾವು ಈ ಆಟವನ್ನು ಗೆಲ್ಲಬಹುದು. ನಮಗೆ ಏನು ಗೊತ್ತುಂಟು, ನಮ್ಗೆ ಆಗ್ತದೆ ಅನ್ನೋದು ಗೊತ್ತುಂಟಷ್ಟೇ. ಸೊ ಇಲ್ಲಿ ಗಮನ ಅಥವಾ ಫೋಕಸ್ ಯಾವುದ್ರ ಮೇಲೆ ಅಂದರೆ ನಾವು ಅನ್ನೋದ್ರ ಮೇಲೆ, ನಮ್ಮ ಬಗ್ಗೆ, ನಮಗೆ ಈ ಆಟವನ್ನು ಗೆಲ್ಲಲು ಆಗ್ತದೆ ಅಂತೇಳಿ ಹೇಳುವಂಥದ್ದು. ಇದು ಆಕ್ಟಿವ್ ವಾಯ್ಸ್. ಅದೇ ಈ ಥರ ಹೇಳಿದರೆ this game can be won ಅಂತೇಳಿ ಹೇಳಿದರೆ ಈ ಆಟವನ್ನು ಗೆಲ್ಲಬಹುದು ಅಂತ ಆಗ್ತದೆ. ಈ ಆಟವನ್ನು ಗೆಲ್ಲಬಹುದು ಯಾರು? ಯಾರಾದರೂ ಆಗಿರ್ಬೋದು, ಗೊತ್ತಿಲ್ಲ ನಮಗೆ. ನೀವು ಆಗಿರ್ಬೋದು, ನಾನು ಆಗಿರ್ಬೋದು, ಅವರು ಆಗಿರ್ಬೋದು, ಯಾರಾದರೂ ಆಗಿರ್ಬೋದು. ಈ ಆಟವನ್ನು ಗೆಲ್ಲಬಹುದು. This game can be won. ಆಯ್ತಾ? ಇಲ್ಲಿ ಯಾರು ಗೆಲ್ಲಬಹುದು ಅನ್ನೋದು ಮುಖ್ಯ ಅಲ್ಲ. ಆಟವನ್ನು ಗೆಲ್ಲಬಹುದು, ಗೆಲ್ಲು ಗೆಲ್ಲಬಹುದು ಅನ್ನೋದ್ರ ಮೇಲೆ ಫೋಕಸ್, ಗಮನ. ಆಯ್ತಾ? ಇದು ಪ್ಯಾಸಿವ್ ವಾಯ್ಸ್, ಇದು ಆಕ್ಟಿವ್ ವಾಯ್ಸ್, ಇದು ಪ್ಯಾಸಿವ್ ವಾಯ್ಸ್, ಇದು ಆಕ್ಟಿವ್ ವಾಯ್ಸ್, ಇದು ಪ್ಯಾಸಿವ್ ವಾಯ್ಸ್. ನಿಮ್ಗೆ ಈಗಾಗಲೇ ಗೊತ್ತಿದೆ ಯಾಕೆ ನಾವು ಪ್ಯಾಸಿವ್ ವಾಯ್ಸ್ ಹಾಗೂ ಎಲ್ಲಿ ನಾವು ಬಳಸ್ತೇವೆ ಅಂತೇಳಿ ಅಲ್ವಾ? ಇಲ್ಲಿ ಕೂಡ ಹಾಗೆ, ಈ ವಾಕ್ಯದ ಪ್ಯಾಸಿವ್ ವಾಯ್ಸ್ ಇದು, ಈ ವಾಕ್ಯದ ಪ್ಯಾಸಿವ್ ವಾಯ್ಸ್ ಇದು, ಸರಿನಾ? ಈಗ ಈ ಎರಡು ವಾಕ್ಯಗಳನ್ನು ನೀವು ನೋಡಿದರೆ ಈ ವಾಕ್ಯದಲ್ಲಿ ಮೊದಲು ಸಬ್ಜೆಕ್ಟ್ ಬಂತು, ಆಮೇಲೆ ಕ್ಯಾನ್ ಬಂತು, ಆಮೇಲೆ ವರ್ಬಿನ ಮೊದಲ ರೂಪ ಬಂತು ಅಲ್ವಾ? We can win. ಅದೇ ನೀವು ಇಲ್ಲಿ ನೋಡಿದರೆ ಮೊದಲು ಆಬ್ಜೆಕ್ಟ್ ಬಂತು, ಆಮೇಲೆ can be ಬಂತು, ಆಮೇಲೆ ವರ್ಬಿನ ಮೂರನೇ ರೂಪ ಬಂತು. ಕ್ಯಾನ್ ಬಂತು, can be ಬಂತು ಅಷ್ಟೇ. ಕ್ಯಾನ್ ಬಂತು, can be ಬಂತು ಅಷ್ಟೇ. ವರ್ಬಿನ ಮೊದಲ ರೂಪ ಆಕ್ಟಿವ್ ವಾಯ್ಸ್, ಮೂರನೇ ರೂಪ ಪ್ಯಾಸಿವ್ ವಾಯ್ಸ್, ನಿಮ್ಗೆ ಗೊತ್ತುಂಟು ಅಲ್ವಾ? ಸರಿ, ಈಗ ನಾವು ಒಂದಷ್ಟು ಉದಾಹರಣೆಗಳನ್ನು ತಗೊಳ್ಳೋಣ ಹಾಗೂ ಈ can be ವಾಕ್ಯಗಳನ್ನು ರಚಿಸುವ ಸ್ಟ್ರಕ್ಚರ್ಸ್ ಅನ್ನು ಕಲಿಯೋಣ. ಆಯ್ತಾ? ಮುಂದುವರ್ಸೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ can be ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಈಗಷ್ಟೇ ನಾನು ತೋರಿಸಿದೆ ಅಲ್ವಾ? ಉದಾಹರಣೆಗೆ this disease can be cured ಅಂದರೆ ಈ ರೋಗವನ್ನು ಗುಣಪಡಿಸಬಹುದು ಅಂತ. This object sorry this disease ಅನ್ನುವಂಥದ್ದು ಆಬ್ಜೆಕ್ಟ್, this disease ಅನ್ನುವಂಥದ್ದು ಆಬ್ಜೆಕ್ಟ್. ಆಮೇಲೆ can be, can be ಬಂತು, ಆಮೇಲೆ ಕ್ಯೂರ್ಡ್ ವರ್ಬಿನ ಮೂರನೇ ರೂಪ, ಅಂದರೆ ಈ ರೋಗವನ್ನು ಗುಣಪಡಿಸಬಹುದು ಅಂತ ಅರ್ಥ. ಯಾರಿಂದ ಗೊತ್ತಿಲ್ಲ, ಡಾಕ್ಟರಿಂದ ಇರ್ಬೋದು ಅಥವಾ ಹಿರಿಯರಿಂದ ಇರ್ಬೋದು, ನಾಟಿ ಔಷಧಿ ಕೊಡುವವರಿಂದ ಇರ್ಬೋದು, ಗೊತ್ತಿಲ್ಲ. ಆದರೆ ಮುಖ್ಯವಾಗಿ ಏನು ಹೇಳ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ, ಈ ರೋಗವನ್ನು ಗುಣಪಡಿಸಬಹುದು ಅಂತ, ಗುಣಪಡಿಸಬಹುದು ಅಂತ ಹೇಳಲಿಕ್ಕೆ ಹೊರಟಿದ್ದೇವೆ. ಕ್ರಿಯೆಯ ಮೇಲೆ ಫೋಕಸ್ ಹೆಚ್ಚು ಒತ್ತು ಕೊಡ್ತಾ ಇದ್ದೇವೆ. ಯಾರಿಂದ ಅದು ಅಗತ್ಯ ಇಲ್ಲ.
ಈ ರೋಗವನ್ನು ಗುಣ ಗುಣಪಡಿಸಲಿಕ್ಕೆ ಸಾಧ್ಯ ಉಂಟು ಅಂತೇಳಿ ಹೇಳ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ನಾವು can be ಅನ್ನು ಬಳಸಿ ವಾಕ್ಯವನ್ನು ರಚಿಸಬೇಕಾಗ್ತದೆ. ಆಯ್ತಾ? ನೆಕ್ಸ್ಟ್, ನೆಗೆಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ಕೆನಾಟ್ ಬಿ ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ, this disease cannot be cured ಅಂದರೆ ಈ ರೋಗವನ್ನು ಗುಣಪಡಿಸಲು ಸಾಧ್ಯವಿಲ್ಲ ಅಂತ. ಇಲ್ಲಿ this disease ಅನ್ನುವಂಥದ್ದು ಆಬ್ಜೆಕ್ಟ್, ಕೆನಾಟ್ ಬಿ ಬಂದಿದೆ, ಕೆನಾಟ್ ಬಿ ಬಂದಿದೆ, ಕ್ಯೂರ್ಡ್ ವರ್ಬಿನ ಮೂರನೇ ರೂಪ. ಅಂದರೆ ಏನರ್ಥ? ಈ ರೋಗವನ್ನು ಗುಣಪಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾರಿಂದ ಗೊತ್ತಿಲ್ಲ ನಮಗೆ, ಯಾರಿಂದಲೂ ಸಾಧ್ಯ ಇಲ್ಲದೆ ಇರ್ಬೋದು, ಅಥವಾ ನನ್ನಿಂದ ಸಾಧ್ಯ ಇಲ್ಲದೆ ಇರ್ಬೋದು, ಅವನಿಂದ ಸಾಧ್ಯ ಇಲ್ಲದೆ ಇರ್ಬೋದು. ಒಟ್ಟಿನಲ್ಲಿ ಗುಣಪಡಿಸಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಹೇಳ್ತಾ ಇದ್ದೇವೆ. ಸರಿನಾ? ನೆಕ್ಸ್ಟ್, ಪ್ರಶ್ನೆ ಮಾಡಲಿಕ್ಕೆ ಮೊದಲು ಕ್ಯಾನ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ ಬಿ ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ, can this disease be cured ಅಂದರೆ ಈ ರೋಗವನ್ನು ಗುಣಪಡಿಸಬಹುದೇ ಅಂತ ಪ್ರಶ್ನೆ. ಯಾರಿಂದ? ಅದು ಬೇಕಾಗಿಲ್ಲ. ನಮ್ಗೆ ಏನು ತಿಳ್ಕೊಳ್ಬೇಕಂದ್ರೆ ಇದನ್ನು ಗುಣಪಡಿಸ್ಲಿಕ್ಕೆ ಸಾಧ್ಯ ಉಂಟಾ ಅಂತ. Can this disease be cured? ಈ ರೋಗವನ್ನು ಗುಣಪ ಗುಣಪಡಿಸಬಹುದೇ? ಈ ಥರ. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಕ್ಯಾನ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ not be ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ, can this disease not be cured ಅಂದರೆ ಈ ರೋಗವನ್ನು ಗುಣಪಡಿಸಲು ಸಾಧ್ಯವಿಲ್ಲವೇ ಅಂತ. ಕ್ಯಾನ್ ಬಂತು, ಕ್ಯಾನ್ ಬಂತು, this disease object ಬಂತು, ಆಮೇಲೆ not be ಬಂತು, not be ಬಂತು, ಆಮೇಲೆ ವರ್ಬಿನ ರೂಪ ಮೂರನೇದು ಕ್ಯೂರ್ಡ್ ಬಂತು. ಅಂದರೆ ಈ ರೋಗವನ್ನು ಗುಣಪಡಿಸ್ಲಿಕ್ಕೆ ಸಾಧ್ಯವಿಲ್ವಾ ಅಂತ ಹೇಳಿ ಕೇಳುವಂಥದ್ದು. ಯಾರಿಂದ? ಅಗತ್ಯ ಇಲ್ಲ. ಸರಿನಾ? ಪ್ಯಾಸಿವ್ ವಾಯ್ಸಲ್ಲಿ ಯಾರಿಂದ ಒಂದು ಕ್ರಿಯೆ ನಡೀತದೆ ಅಥವಾ ಅಥವಾ ನಡೆಯೋ ಸಾಧ್ಯತೆ ಇದೆ, ಇದೆಲ್ಲ ಅಗತ್ಯವೇ ಇಲ್ಲ. ಮುಖ್ಯವಾಗಿ ನಮಗೆ ಕ್ರಿಯೆ ಬಗ್ಗೆ ಮಾತನಾಡಬೇಕು. ಸರಿನಾ? ಬನ್ನಿ ಒಂದಷ್ಟು ಉದಾಹರಣೆಗಳನ್ನು ನೋಡೋಣ. This can be done easily ಅಂದರೆ ಇದನ್ನು ಸುಲಭವಾಗಿ ಮಾಡಬಹುದು. This can be done easily, ಇದನ್ನು ಸುಲಭವಾಗಿ ಮಾಡಬಹುದು. ದಿಸ್ ಅಂದ ತಕ್ಷಣ ಇದು ಅಲ್ಲ, ಇದು ಸುಲಭವಾಗಿ ಮಾಡಬಹುದಲ್ಲ, ಇದನ್ನು, ಈ ಕನ್ನಡದಲ್ಲಿ ನು ಬರ್ತದೆ, ಆಯ್ತಾ? ಇದನ್ನು ಸುಲಭವಾಗಿ ಮಾಡಬಹುದು. This can be done easily. The glass surface can be easily wiped ಅಂದರೆ ಗಾಜಿನ ಮೇಲ್ಮೈಯನ್ನು ಸುಲಭವಾಗಿ ಒರೆಸಬಹುದು. ನೋಡಿ, the glass surface, ಗಾಜಿನ ಮೇಲ್ಮೈಯನ್ನು, ನು ಬಂತಿಲ್ಲಿ. The glass surface can be easily wiped ಅಂದರೆ ಗಾಜಿನ ಮೇಲ್ಮೈಯನ್ನು ಸುಲಭವಾಗಿ ಒರೆಸಬಹುದು. ಇಲ್ಲಿ can be ಬಂತು, ವೈಪ್ಡ್ ಬಂತು, ವೈಪ್ಡ್ ಮದ್ ಈ ಮುಂಚೆ ಈಸಿಲಿ ಉಂಟು, ಅಂದರೆ ಸುಲಭವಾಗಿ ಅಂತ.
ಸರಿನಾ? Next, the stadium can be emptied in four minutes. ಅಂದರೆ ನಾಲ್ಕು ನಿಮಿಷದಲ್ಲಿ ಕ್ರೀಡಾಂಗಣವನ್ನು ಖಾಲಿಯಾಗಿಸಬಹುದು. ನಾಲ್ಕು ನಿಮಿಷದಲ್ಲಿ, ಇನ್ ಫೋರ್ ಮಿನಿಟ್ಸ್, ಕ್ರೀಡಾಂಗಣವನ್ನು, ಸ್ಟೇಡಿಯಂ ಖಾಲಿಯಾಗಿಸಬಹುದು. Can be emptied, ನಾಲ್ಕೇ ನಿಮಿಷ ಸಾಕು ಕ್ರೀಡಾಂಗಣವನ್ನು ಖಾಲಿ ಮಾಡಲಿಕ್ಕೆ ಅಂತೇಳಿ ಹೇಳುವಂಥದ್ದು. ಆಯಿತಾ? Next, WhatsApp can also be used for making calls. ಅಂದರೆ ಕರೆಗಳನ್ನು ಮಾಡಲು ಸಹ ವಾಟ್ಸ್ಯಾಪನ್ನು ಬಳಸಬಹುದು. WhatsApp can be used, can also be used for making calls. ಯಾರಿಂದ? ಎಲ್ಲರಿಂದ, ಯಾರು ಬೇಕಾದರೂ ಮಾಡಬಹುದು. ಇಲ್ಲಿ ಏನು ಹೇಳ್ತಾ ಇದ್ದೇವೆ ಅಂದರೆ ಕರೆ ಮಾಡಲಿಕ್ಕೆ ಬಳಸಬಹುದು ಅಂತೇಳಿ ಹೇಳ್ತಾ ಇದ್ದೇವೆ. WhatsApp can also be used for making calls. Can ಬಂತು, ಬಿ ಬಂತು, ಇದೆರಡರ ಮಧ್ಯ ಆಲ್ಸೋ ಬಂತು, ಸಹ ಅಂತ. ಸರಿನಾ? Next, the latest missiles can be fired with incredible accuracy. The latest missiles can be fired with incredible accuracy. ಅಂದರೆ ಇತ್ತೀಚಿನ ಕ್ಷಿಪಣಿಗಳನ್ನು ನಂಬಲಾಗದ ನಿಖರತೆಯೊಂದಿಗೆ ಹಾರಿಸಬಹುದು. ಲೇಟೆಸ್ಟ್ ಮಿಸೈಲ್ಸ್ ಅಂದರೆ ಇತ್ತೀಚಿನ ಕ್ಷಿಪಣಿಗಳನ್ನು, ಇನ್ಕ್ರೆಡಿಬಲ್ ಅಕ್ಯುರಸಿ ಅಂದರೆ ನಂಬಲಾಗದ ನಿಖರತೆಯೊಂದಿಗೆ, can be fired ಹಾರಿಸಬಹುದು. ಸರಿನಾ? ಯಾರಿಂದ? ಸೋಲ್ಜರ್ಸಿಂದ, ಸೈನಿಕರಿಂದ. ಸರಿನಾ? ಅದೆಲ್ಲ ಇಲ್ಲಿ ಕೊಡಲಿಲ್ಲ, ಡೀಟೇಲ್ ಅಗತ್ಯವೂ ಇಲ್ಲ. ಏನು ಅಗತ್ಯ? ಹಾರಿಸಬಹುದು, ಅದೇ ಅಗತ್ಯ ಅಷ್ಟೇ. ಆಯ್ತಾ? Next, he can't be trusted ಅಂದರೆ ಅವನನ್ನು ನಂಬಲು ಸಾಧ್ಯವಿಲ್ಲ. He cannot be trusted ಅಂದರೆ ಅವನನ್ನು ನಂಬಲು ಸಾಧ್ಯವಿಲ್ಲ. ಯಾರಿಂದ? ಎಲ್ಲರಿಂದ. ಯಾರು ಕೂಡ ಅವನನ್ನು ನಂಬಲಿಕ್ಕೆ ಸಾಧ್ಯವಿಲ್ಲ, ಅವನು ಮೋಸ ಮಾಡ್ತಾನೆ. He cannot be trusted. ಆಯ್ತಾ? Next, can these tickets be cancelled ಅಂದರೆ ಈ ಟಿಕೆಟ್ಗಳನ್ನು ರದ್ದು ಮಾಡಬಹುದೇ? ಟಿಕೆಟ್ ತಗೊಂಡಿದ್ದೇವೆ ಪಿಕ್ಚರಿಗೆ, ಹೋಗ್ಲಿಕ್ಕಾಗೋದಿಲ್ಲ, ಕ್ಯಾನ್ಸಲ್ ಮಾಡಬಹುದಾ? Can these tickets be cancelled? ಈ ಟಿಕೆಟ್ಗಳನ್ನು ರದ್ದು ಮಾಡಬಹುದಾ, ಕ್ಯಾನ್ಸಲ್ ಮಾಡಬಹುದಾ ಪ್ರಶ್ನೆ. ಆಯ್ತಾ? ಕ್ಯಾನ್ ಬಂತು, these tickets ಅನ್ನುವ ಆಬ್ಜೆಕ್ಟ್ ಬಂತು, ಆಮೇಲೆ ಬಿ ಬಂತು. ಇದಿಷ್ಟು ಬಂದ ಮೇಲೆ ವರ್ಬಿನ ಮೂರನೇ ರೂಪ ಬಂತು, ಕ್ಯಾನ್ಸಲ್ಡ್ ಅಂತ. ಆಯ್ತಾ? Next, can the files not be deleted ಅಂದರೆ ಫೈಲ್ಗಳನ್ನು ಅಳಿಸಲು ಸಾಧ್ಯವಿಲ್ಲವೇ ಅಂತ. ಫೈಲ್ ಉಂಟು, ಅದನ್ನು ಡಿಲೀಟ್ ಮಾಡಲಿಕ್ಕೆ ಆಗೋದಿಲ್ವಾ ಅಂತ ಹೇಳಿ ಕೇಳುವಂಥದ್ದು. Can the files not be deleted? ಫೈಲ್ಗಳನ್ನು ಅಳಿಸಲು ಸಾಧ್ಯವಿಲ್ವೇ?
How can this be prevented? ಇದನ್ನು ಹೇಗೆ ತಡೆಯಬಹುದು? ಹೌ ಬಂತು ಪ್ರಶ್ನಾರ್ಥಕ, ನಿಮಗೆ ರಚಿಸುವುದು ಗೊತ್ತುಂಟು ಅಲ್ವಾ? How can this be prevented? ಇದನ್ನು ಹೇಗೆ ತಡೆಯಬಹುದು? ಹೌ ಹೇಗೆ, How can this be prevented? ಇದನ್ನು ಹೇಗೆ ತಡೆಯಬಹುದು? Why can't this be purchased online? Why cannot this be purchased online? ಇದನ್ನು ಆನ್ಲೈನ್ನಲ್ಲಿ ಏಕೆ ಖರೀದಿಸಲು ಸಾಧ್ಯವಿಲ್ಲ? ವೈ ಏಕೆ, Why can't this be purchased online? ಇದನ್ನು ಆನ್ಲೈನ್ನಲ್ಲಿ ಏಕೆ ಖರೀದಿಸಲು ಸಾಧ್ಯವಿಲ್ಲ? ಈ ಥರ, ಸರಿನಾ? ಇದು ಕ್ಯಾನ್ ಬಿಯ ಉಪಯೋಗ. ಏನೋ ಒಂದು ಸಾಧ್ಯ ಉಂಟು, ಸಾಧ್ಯ ಇಲ್ಲ ಅಂತೇಳಿ ಹೇಳಲಿಕ್ಕೆ, ಸರಿನಾ? ನೆಕ್ಸ್ಟ್ ವಿಡಿಯೋಲಿ ನಾವು ಉಳಿದ ಎಲ್ಲ ಮೋಡಲ್ ವರ್ಬ್ಸ್ಗಳ ಬಿ ರೂಪವನ್ನು ನೋಡೋಣ. ಅದರ ಸ್ಟ್ರಕ್ಚರ್ ಇದರದ್ದೇ ಇರ್ತದೆ, ಆಯ್ತಾ? ಅಂದರೆ ಈ ವಾಕ್ಯದಲ್ಲಿ ಏನು ನೋಡಿದ್ವಿ? Can be ಅಲ್ವಾ? ಆಬ್ಜೆಕ್ಟ್ ಬಂದು ಒಂದೇ can be ಬರ್ತದೆ, could be ಬರ್ತದೆ, will be ಬರ್ತದೆ, ವುಡ್ ಬಿ ಬರ್ತದೆ, should be ಬರ್ತದೆ, ಮೇ ಬಿ ಬರ್ತದೆ, ಮೈಟ್ ಬಿ ಬರ್ತದೆ. ಇದರಲ್ಲಿ ಯಾವುದಾದ್ರೂ ಬರ್ಬೋದು, ಬಂದು ವರ್ಬಿನ ಮೂರನೇ ರೂಪ ಬರ್ತದೆ. ಇದನ್ನು ನಾನು ಮುಂದಿನ ವಿಡಿಯೋಲಿ ಹೇಳ್ಕೊಡ್ತೇನೆ ಪುನಃ. ಆದರೆ ನೀವೀಗ ಕಲ್ತ ಕಾರಣ, ಈ ಕ್ಯಾನ್ ಬಿಯನ್ನು ಕಲ್ತ ಕಾರಣ ಇದನ್ನು ಒಮ್ಮೆ ಹೇಳಿದರೆ ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋಲಿ ಸುಲಭ ಆಗ್ತದೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದೇನೆ, ಆಯಿತಾ? ಪಾಸಿಟಿವ್ ವಾಕ್ಯ ರಚನೆ ಮಾಡಲಿಕ್ಕೆ ಸೇಮ್ ಸ್ಟ್ರಕ್ಚರ್ ಏನು can be ಅಲ್ಲಿ ಬಳಸಿದ್ದೇವೆ ಅದೇ ಸ್ಟ್ರಕ್ಚರನ್ನು ಉಳಿದ ಎಲ್ಲ ಕಡೆ ಬಳಸುವಂಥದ್ದು. ಆಬ್ಜೆಕ್ಟ್, ಆಮೇಲೆ ಇವುಗಳಲ್ಲೊಂದು, ಆಮೇಲೆ ವರ್ಬಿನ ಮೂರನೇ ರೂಪ. ನೆಗೆಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್, ಆಮೇಲೆ ಕೆನಾಟ್ ಬಿ ಅಥವಾ could not be ಅಥವಾ will not be ಅಥವಾ ವುಡ್ not be ಅಥವಾ should not be, may not be, might not be, ಆಮೇಲೆ ವರ್ಬಿನ ಮೂರನೇ ರೂಪ, ಸರಿನಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು can, could, will, would, should, may, might ಇವುಗಳಲ್ಲಿ ಒಂದು, ಆಮೇಲೆ ಆಬ್ಜೆಕ್ಟ್, ಆಮೇಲೆ ಬಿ, ಆಮೇಲೆ ವರ್ಬಿನ ಮೂರನೇ ರೂಪ. ಈ ಸ್ಟ್ರಕ್ಚರ್ ಕಲ್ತಿದ್ದೀರಿ ಈ ವಿಡಿಯೋಲಿ ಅಲ್ವಾ? ಅದೇ ತರಹ ಉಳಿದ ಎಲ್ಲದಕ್ಕೂ ಕೂಡ. ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಇವುಗಳಲ್ಲಿ ಒಂದು, ಆಮೇಲೆ ಆಬ್ಜೆಕ್ಟ್, ಆಮೇಲೆ not be, ಆಮೇಲೆ ವರ್ಬಿನ ಮೂರನೇ ರೂಪ, ಸರಿನಾ? ಹಾಗಾಗಿ ಈ ಒಂದರ ಸ್ಟ್ರಕ್ಚರ್ ನಿಮ್ಗೆ ನೆನಪಿದ್ರೆ ಇವೆಲ್ಲದಕ್ಕೂ ಅದನ್ನೇ ಬಳಸಿದ್ರೆ ಆಯಿತು. ಇದನ್ನು ನಾನು ಮುಂದಿನ ವಿಡಿಯೋಲಿ ಪುನಃ ಒಮ್ಮೆ ಹೇಳಿಕೊಟ್ಟು ಈ ಎಲ್ಲ ವಾಕ್ಯಗಳನ್ನು ಬಳಸ್ಕೊಂಡು ಪ್ಯಾಸಿವ್ ವಾಯ್ಸ್ ವಾಕ್ಯವನ್ನು ರಚಿಸುವುದು ಹೇಗೆ ಅಂತೇಳಿ ಹೇಳ್ಕೊಡ್ತೇನೆ, ಸರಿನಾ?
ಸರಿ, ಈಗ ನಾವು ಈ ವಿಡಿಯೋಲ್ಲಿ ಕಲ್ತಂತಹ ಕ್ಯಾನ್ ಬಿಗೆ ಸಂಬಂಧಪಟ್ಟಂತಹ ಒಂದು ಎಕ್ಸಸೈಸ್ ಇಲ್ಲಿದೆ.
ಈ ವಾಕ್ಯಗಳನ್ನು ನೀವು can be ಯನ್ನು ಬಳಸಿಕೊಂಡು ಇಂಗ್ಲಿಷಿನಲ್ಲಿ ರಚನೆ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಸರಿನಾ? ಇನ್ನೊಂದು ಐದು ಸೆಕೆಂಡ್ಗಳಲ್ಲಿ ಇಲ್ಲಿಯೇ ಉತ್ತರಗಳನ್ನು ತೋರಿಸ್ತೇನೆ. ಸರಿ, ಇವು ಉತ್ತರಗಳು.